ರೈತಂಗೆ ನಲ್ವತ್ತು ಸಾವಿರ ಸಿಕ್ಕಿದ್ರೆ ಶುಗರ್ ಫ್ಯಾಕ್ಟ್ರಿಯವ್ರಿಗೆ ಒಂದು ಒನ್ ಎಕರೆ ಕಬ್ಬಲ್ಲಿ they also make a lakh rupees, ಒಂದು ಲಕ್ಷ ಮಾಡ್ತಾರೆ. ಬಂಡವಾಳ ಹಾಕಿದ್ದಾರೆ, ರನ್ ಮಾಡ್ತಾರೆ ಆಪ್ರೇಷನ್ಸು ಬೈದು. ಇವನು ಬೆಳೀತಾನೆ, ಇವ್ರು ಪ್ರಾಸೆಸ್ ಮಾಡ್ತಾರೆ. ಅದು ಸಕ್ಕರೆ ಗಿಕ್ಕರೆ ಎಲ್ಲ ಬಿಟ್ಬಿಡಿ, ಎಥನಾಲು ಸಕ್ಕರೆ ಎಲ್ಲ ಲೋ ವ್ಯಾಲ್ಯೂ ಬಿಟ್ಬಿಡಿ, ಆಲ್ಕೋಹಾಲ್ ಅಂತ ಹೋಗುತ್ತೆ. ಆಲ್ಕೋಹಾಲ್ಗೆ ಹೋಗುತ್ತಲ್ಲ, ಆಲ್ಕೋಹಾಲ್ಗೆ ಅಂತ ಹೋದ ಹೋಗಿದ್ದು ಸರ್ಕಾರ ಎಕ್ಸಸೈಸ್ ಡ್ಯೂಟಿ ಅಂತ ಹಾಕುತ್ತೆ. ಅದು ಯಾವುದು ರಾಜ್ಯ ಸರ್ಕಾರ ಎಕ್ಸೈಸ್ ಡ್ಯೂಟಿ ಅಂತ ಹಾಕುತ್ತೆ. ಆ ಎಕ್ಸೈಸ್ ಡ್ಯೂಟಿ ಎಷ್ಟು ಹೈ ಇದೆ ಅಂದರೆ ಯಾರು ಕುಡಿತಾರೋ ಅವ್ರು ಪೇ ಮಾಡ್ತಾರೆ, ಆಯಿತಾ. ಬೆಳೀತಾನೆ ರೈತ, ಶುಗರ್ ಫ್ಯಾಕ್ಟ್ರಿ ಪ್ರೋಸೆಸ್ ಮಾಡ್ತಾರೆ, ಕುಡಿಯೋನು ಪೇ ಮಾಡ್ತಾನೆ, ಆಯಿತಾ. ಆ ಕಲೆಕ್ಷನ್ ಇದೆಯಲ್ಲ, ಆ collection is thirty six thousand crores per year. ಅಂದರೆ ರೈತ ಕಬ್ಬು ಬೆಳಿಲಿಲ್ಲ ಅಂದರೆ ಅವ್ರು ಹೆಂಗೆ ಮಾಡ್ತಿದ್ರು? ಅವ್ರಿಗೆ ಸರ್ಕಾರಕ್ಕೆ ಇನ್ಕಮೇ ಬರ್ತಿರ್ಲಿಲ್ಲ ಅಲ್ವಾ? ಇಪ್ಪತ್ತು ಪರ್ಸೆಂಟು ಸರ್ಕಾರದ ಏನಿದೆಯೋ ಬಡ್ಜೆಟು, ಇಪ್ಪತ್ತು ಪರ್ಸೆಂಟ್ ಡೈರೆಕ್ಟಾಗೆ ಕಬ್ಬು ಬೆಳೆಗಾರರಿಂದ ಬರ್ತಿದೆ. ಏನು ನಮ್ಮ ಮೂರು ಲಕ್ಷ ಕೋಟಿ ಬಡ್ಜೆಟ್ ಇದೆಯೋ ವರ್ಷದ್ದು, ಅದ್ರಲ್ಲಿ ಮೂವತ್ತಾರು ಸಾವಿರ ಕೋಟಿ ಬರ್ತಿದೆ.
ಇವನ್ ಈ ಸಾರಿ ಅದನ್ನು ನಲವತ್ತು ಸಾವಿರ ಕೋಟಿ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ.
ಟಾರ್ಗೆಟ್ ಕೊಟ್ಟಿದ್ದಾರಲ್ಲ. ಸೊ ಈಗ ಹೇಳಿ ನನಗೆ ಡೈರೆಕ್ಟಾಗಿ is contributing, ಸರ್ಕಾರ is only collecting tax. ನೀವು ಹೇಳಿ, ಅವ್ರ ಸರ್ಕಾರ ರೈತನಿಗೆ ಶುಗರ್ ಫ್ಯಾಕ್ಟ್ರಿ ಬಿಟ್ಟು ಮೂರುವರೆ ಸಾವಿರ ಕೊಡ್ತಿದಾರಲ್ವ, ಈಸ್ಕೊ. ಇನ್ನು ಆರೂವರೆ ಸಾವಿರ ಸರ್ಕಾರ ನಿನಗೆ ಬೆಳೆದಿದ್ಯಪ್ಪ, ನಿನ್ನಿಂದ ನಾನು ಆದಾಯ ಮಾಡಿದ್ದೀನಿ, ತಗೋ ನಿನಗೆ ಇದು ಇನ್ಸೆಂಟಿವ್ ಅಂತ ಆರೂವರೆ ಸಾವಿರ ಸೇರಿಸಿ ಕೊಡಬೇಕು ಅಂತ ನಾನು ಹೇಳ್ತಾ ಇರೋದು. ಮೂರುವರೆ ಪ್ಲಸ್ ಆರೂವರೆ ಹತ್ತು ಸಾವಿರ ರೂಪಾಯಿ ಆಯಿತು ಒಂದು ಟನ್ಗೆ. ಸರ್ಕಾರ ಮಾಡ್ಬೋದು, ಅದು ಮಾಡಬೇಕಲ್ವ. ಈಗ ಸರ್ಕಾರ ಏನು ಏನು ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದು ಟನ್ನಿಗೆ ಕೊಟ್ಟರೆ ಕಬ್ಬಿಗೆ ನಲ್ವತ್ತು ಟನ್ ಬೆಳೀತಾರೆ ಒಂದು ಎಕರೆಯಲ್ಲಿ, ಅಂದರೆ ನಾಲ್ಕು ಲಕ್ಷ ವರ್ಷಕ್ಕೆ ಆದಾಯ ಮಾಡ್ತಾನೆ ರೈತ. ಅಂದರೆ ತಿಂಗಳಿಗೆ ಆಲ್ಮೋಸ್ಟ್ ಮೂವತ್ತೈದು ಸಾವಿರ ಅವನಿಗೆ ಸಂಬಳ ಬಂದಂಗೆ ಆಯಿತು. Thirty five thirty five thousand one time ಬಂದ್ಬಿಡುತ್ತೆ. ಈಗ ಇನ್ನೊಂದು ಮಾಡೋಣ, ಸರ್ಕಾರ ಹೇಳ್ ಹೇಳುತ್ತೆ, ನಾನು ನಿಮಗೆ ಫ್ರೀಯಾಗೆ ಇದು ಕೊಡ್ತೀನಿ, ರೇಷನ್ ಕೊಡ್ತೀನಿ, ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತೀನಿ, ಮನೆಗೆ ಕರೆಂಟ್ ಫ್ರೀಯಾಗಿ ಕೊಡ್ತೀನಿ ಅಂತ ಇದೆಯಲ್ಲ ಹೇಳುತ್ತೆ. ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಇದು ಐನೂರು ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ ಅಂತ ಇಟ್ಕೊಳ್ಳಿ, ಎರಡೂವರೆ ಸಾವಿರ ಆಯಿತು. ಫ್ರೀ ರೇಷನ್ನು ಅಕ್ಕಿ ಎಲ್ಲ ಸೇರಿಸ್ಬಿಟ್ಟು ಐನೂರು ರೂಪಾಯಿ ಇಟ್ಕೊಳ್ಳಿ, ಮೂರು ಸಾವಿರ ರೂಪಾಯಿ ಆಯಿತು. ಇನ್ನೂ ಒಂದು ಸಾವಿರ ರೂಪಾಯಿ ಬಸ್ಗೆ ಇಟ್ಕೊಳ್ಳಿ, ಬಸ್ಸಲ್ಲಿ ಓಡಾಡ್ತಾರಲ್ಲ ಫ್ರೀಯಾಗೆ, ಇನ್ನೊಂದು ಸಾವಿರ ರೂಪಾಯಿ ಇಟ್ಕೊಳ್ಳಿ, ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದೆ, ಆಯಿತಾ.
ರೈತನಿಗೆ ನ್ಯಾಯಯುತವಾಗಿ ಮೂವತ್ತೈದು ಸಾವಿರ ತಿಂಗಳಿಗೆ ಸಿಗೋ ಬದಲು ಅವರು ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ನಮ್ಮ ರೈತರು ಮೊನ್ನೆ ಹೇಳ್ತಿದ್ರು, ನಮ್ಗೆ ನೀವು ಹೇಳೋ ಬೆಲೆ ಕೊಟ್ಟರೆ ನಮ್ಗೆ ಇದು ಯಾವುದು ಬೇಡ ಅಣ್ಣ, ನಮ್ಮ ಹತ್ರ ಕಸಿದ್ಕೊಂಡು ನಮ್ಮ ಹತ್ರ ನೂರು ರೂಪಾಯಿ ಕಸಿದ್ಕೊಂಡು ನಮಗೆ ಚಿಲ್ಲರೆ ಕೊಡ್ತಿದ್ದಾರೆ. ಅವ್ರದ್ದು ಹಕ್ಕಲ್ವಾ ಅದು? ಅವ್ರ ಹಕ್ಕಲ್ವಾ? ಅದಕ್ಕೆ ಸರ್ಕಾರ ಟ್ಯಾಕ್ಸ್ ಕಲೆಕ್ಟ್ ಮಾಡಬಾರ್ದು ಅಂತ ಹೇಳ್ತಿಲ್ಲ, ಕಲೆಕ್ಟ್ ಮಾಡಲಿ, ಬಟ್ ಆ ಟ್ಯಾಕ್ಸ್ ಸೋರ್ಸ್ಗೆ they have to reward, incentive ಕೊಡಬೇಕಲ್ವಾ? ಅದನ್ನು ನಾನು ಹೇಳ್ತಾ ಇದ್ದೀನಿ. ಇದೇನು ತುಂಬ ಖರ್ಚಾಗಲ್ಲ. ಕರ್ನಾಟಕದಲ್ಲಿ ಆರು ಲಕ್ಷ ಜನ ಕಬ್ಬು ಬೆಳೆಗಾರರು ಇದ್ದಾರೆ, ಹನ್ನೆರಡು ಲಕ್ಷ ಎಕರೆಯಲ್ಲಿ ಬೆಳೀತಾರೆ, ಆಯಿತಾ? It's not a big money. ಅದರಲ್ಲಿ ಅಂದರೆ ಮೂವತ್ತ ಆರು ಸಾವಿರ ಕೋಟಿ ಏನು ಕಲೆಕ್ಷನ್ ಆಗುತ್ತೋ ಅದರಲ್ಲಿ ಸರ್ಕಾರ ಒಂದು ಏಳು ಸಾವಿರ ಕೋಟಿ ಕೊಡ ಕೊಡುವ ಕೊಟ್ಟರೆ ಆಗಲ್ವಾ? ಇನ್ಸೆಂಟ್ ಹಾಂ ಅಷ್ಟೇ ಆಗೋದು.
ಏಳು ಸಾವಿರ ಕೋಟಿ ಅಷ್ಟೇ ಆಗುತ್ತೆ
ಇನ್ನು ಮೂರು ಇನ್ನು ಸೊಟ್ಟು ಹನ್ನೆರಡು ಲಕ್ಷ ಎಕರೆ ಕಬ್ಬು ಬೆಳೆದ್ರೆ ಒಂದು ಎಕರೆ ನೀವು ಟನ್ಗೆಲ್ಲ ಲೆಕ್ಕ ಹಾಕ್ಕೊಂಡ್ರು ಅಷ್ಟೇ ಆಗೋದು. ಅವ್ರದ್ದು ಒಂದು ಹತ್ತು ಹತ್ತು ಸರ್ಕಾರ ಏಳು ಎಂಟು ಸಾವಿರ ಇದರಲ್ಲಿ ಮುಗಿಯುತ್ತೆ.
ಸರ್. ಈಗ ಒಂದು ಒಂದು ಲಾಜಿಕ್ ಇದು ಅರ್ಥ ಆಗ್ತಲ್ಲ, ಈಗ ನಮ್ಮ ವ್ಯೂವರ್ಸ್ಗೆ ಸರಳವಾಗಿ ಹೇಳ್ಬೋದು, ಅಥವಾ ಕಬ್ಬು ಬೆಳೆದೇ ಇರುವಂಥ ರೈತರು ಇದನ್ನು ಅರ್ಥ ಮಾಡ್ಕೋಬೇಕು. ಈಗ ಒಂದು ಟನ್ ಕಬ್ಬು ಇದು ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆ ಇದೆಯಲ್ಲ ಸರ್, ಏನಿದು? ಆಮೇಲೆ ಒಬ್ಬ ರೈತನಿಗೆ ಒಂದು ಟನ್ಗೆ ಎಷ್ಟು ದುಡ್ಡು ಸಿಗುತ್ತೆ? I mean ಈಗ ಒಂದು ಕ್ವಿಂಟಲ್ಗೆ ಒಂದು ಕ್ವಿಂಟಲ್ ಕಬ್ಬು, ಕ್ವಿಂಟಲ್ ಲೆಕ್ಕದಲ್ಲೇ ಮಾತಾಡೋಣ ಸರ್, ಅಥವಾ ಟನ್ನೇ ಟನ್ನೇ ಮಾತಾಡೋಣ.
ಕ್ವಿಂಟಲ್ ಬೇಡ, ಎಕರೆ ಮಾತಾಡಿ, ಎಕರೆ ಮಾತಾಡಿ, ಒಂದು ಎಕರೆ ಮಾತಾಡಿ. ಒಂದು ಎಕರೆ ನಲ್ವತ್ತು ಟನ್ ಬೆಳೀತಾರೆ ಆವ್ರೇಜ್ ಕರ್ನಾಟಕ.
ನಲವತ್ತು ಟನ್ನು ಒಂದು ಟನ್ಗೆ.
ಕೆಲವರು
ಈಗ ಒಂದು ಟನ್ನು ಅವ್ರು ಡೈರೆಕ್ಟ್ ಹೋಗಿ ಫ್ಯಾಕ್ಟ್ರಿಗೆ ಮಾರೋದ ಸರ್ ಕಬ್ಬನ್ನ?
ಕಬ್ಬು ಫ್ಯಾಕ್ಟ್ರಿಗೂ ಮಾರ್ತಾರೆ, ಆಲೆ ಮನೆಗೆ ಹಾಕ್ತಾರೆ ಬೆಲ್ಲ ಮಾಡೋಕ್ಕೆ, ಎರಡು ಕಡೆನೇ ಮಾಡೋದು.
ಒಂದು ಟನ್ಗೆ ಎಷ್ಟು ಸಿಗುತ್ತೆ ಸರ್ ದುಡ್ಡು ಅವ್ರಿಗೆ?
ಅವರಿಗೆ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಸಿಗುತ್ತೆ.
ಒಂದು ಸಾವಿರ.
ಯಾಕಂದರೆ ಲೋಡಿಂಗು, ಈಗ ನಮ್ಮ ಕಬ್ಬನ್ನ ಕಟಾವು ಮಾಡ್ತಾರೆ. ಕಟಾವು ಮಾಡೋಕ್ಕೆ ಎಂಡ್ ಆಫ್ the season ಬಂದುಬಿಟ್ರೆ ಒನ್ ಟನ್ಗೆ ಒಂದು ಸಾವಿರ ಕೂಲಿ ಕೊಡಬೇಕು. ಸ್ಟಾರ್ಟಿಂಗ್ ಆಫ್ the ಸೀಸನಲ್ಲಿ ಆರುನೂರೈವತ್ತು ರೂಪಾಯಿ ಇರುತ್ತೆ. ಎಂಡೆ ಬರ್ತಾ ಇದ್ದಂಗೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಅಲ್ಲೇ ಹೊಟ್ಟೋಯ್ತು ಒನ್ ಟನ್ಗೆ. ಕಟ್ ಮಾಡಿಬಿಟ್ಟು ಲೋಡ್ ಮಾಡಬೇಕು ಇದಕ್ಕೆ, ಎತ್ತಿನ ಗಾಡಿಗೆ. ಲಾರಿಗಳು ಬರೋಲ್ಲ ಒಳಗಡೆ, ಎತ್ತಿನ ಗಾಡಿಗೆ ಲೋಡ್ ಮಾಡಬೇಕು. ಸೊ ಅಲ್ಲಿ ಒಂದು ಸಾವಿರ ರೂಪಾಯಿ ಹೊಟ್ಟೋಯ್ತು. ಅಲ್ಲಿ ಎತ್ತಿನ ಗಾಡಿಯಿಂದ ಇದು ಶಿಫ್ಟ್ ಮಾಡೋಕ್ಕೆ ಇನ್ನೂರು ರೂಪಾಯಿ ಕೊಡ್ತಾರೆ ಟನ್ ಲಾರಿಗೆ, ಆಯಿತಾ? ಸಾವಿರದ ಇನ್ನೂರು ರೂಪಾಯಿ ಹೋಯ್ತು ಮೂರು ಸಾವಿರದಲ್ಲಿ. ಸಾ ಇನ್ನು ಇನ್ನೂ ಉಳಿಯೋದೆಷ್ಟು? ಸಾವಿರದ ಎಂಟುನೂರು. ಅವನ ಕೂಲಿ ಎಲ್ಲ ಕಳೆದ್ರೆ ಸಾವಿರ ರೂಪಾಯಿ ಸಿಗುತ್ತೆ. ಸಾವಿರ ಅವನು ಅವನ ಕೂಲಿ ಸೇರಿಸ್ಕೊಂಡು.
ಹ್ಞೂ ಅಲ್ಲ ಸರ್, ಈ ಖರ್ಚೆಲ್ಲ ಇರಲಿ. ಫಾರ್ ಎಕ್ಸಾಂಪಲ್ ಈ ಉತ್ತರ ಕರ್ನಾಟಕದ ಕಡೆಗೆ ನಾವು ಹೋದರೆ ಈ ಕಮರ್ಷಿಯಲ್ ಕ್ರಾಪ್ಸ್ ಲೈಕ್ ಮೆಣಸಿನ್ಕಾಯಿ ಬೆಳೀತಾರೆ, ಆ ಬಿ ಟಿ ಕಾಟನ್ ಬೆಳೀತಾರೆ. ಅವನು ತನ್ನ ಜಮೀನಲ್ಲಿ ಒಂದು ಎಕರೆಯಲ್ಲಿ ಒಂದು ಬಿ ಟಿ ಕಾಟನ್ ಬೆಳೆದ ಅಂತಂದರೆ ಒಂದು ಏಳರಿಂದ ಎಂಟು ಕ್ವಿಂಟಲ್ ಸಿಗುತ್ತೆ ಅಂತ ಇಟ್ಕೊಳ್ಳಿ ಸರ್. ಅದನ್ನು ಹೋಗಿ ಅವ್ನು ಮಾರ್ಕೆಟ್ಗೆ ಮಾರಾಟಕ್ಕೆ ಇಟ್ಟರೆ ಒಂದು ಕ್ವಿಂಟಲ್ಗೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಮಾರಾಟ ಆಗುತ್ತೆ. ಹಾಗೆ ಇಲ್ಲಿ ಈ ಕಡೆ ಕಬ್ಬು ಬೆಳೆಗಾರರು ಒಂದು ಟನ್ ಕಬ್ಬನ್ನು ತೊಗೊಂಡು ಹೋಗಿ ಫ್ಯಾಕ್ಟ್ರಿಗೆ ಮಾರಿದರೆ ಎಷ್ಟು ದುಡ್ಡು ಸರ್, ಅದಕ್ಕೆ ಎಷ್ಟು ಕೊಡ್ತಾರೆ ಅಂತ?
ಅದೇ ಮೂರು ಸಾವಿರ ರೂಪಾಯಿ ಕೊಡ್ತಾರಲ್ವ, ಮೂರು ಮೂರು ಸಾವಿರದ ಇನ್ನೂರು ಲಾರಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅದರಲ್ಲಿ. ಕೈಗೆ ಸಿಗೋದು ಕ ರೈತನಿಗೆ ಎಲ್ಲ ಖರ್ಚು ಆದ್ಮೇಲೆ ಸಾವಿರ ರೂಪಾಯಿ ಸಿಗುತ್ತೆ,
ಓಹೋ, ಅಷ್ಟೇ ಉಳಿಯೋದು.
ಅಷ್ಟೇ ಉಳಿಯೋದು.
ಹ್ಞೂ ಸೊ ಈಗ ಹ
ಅವನು ಫರ್ಟಿಲೈಸರು, ಗೊಬ್ಬರ, ಪೆಸ್ಟಿಸೈಡು ಇದೆಲ್ಲ ಸೇರಿಸ್ಕೊಂಡ್ರೆ ನೆಗೆಟಿವಲ್ಲಿ ಇರ್ತಾನೆ.
ಹೌದು
ಅದಕ್ಕೆ ಎವ್ರಿ ಇಯರ್ ಸಾಲ ಮಾಡ್ತಾರೆ. ಎವ್ರಿ ಇಯರ್ ಯಾಕೆ ಸಾಲ ಮಾಡ್ತಾರೆ ಅಂದರೆ this is the reason. ಅವ್ರು ಏನು ಬೆಳೆದಿದಾರೋ ಅವ್ರು ಕೊಟ್ಬಿಟ್ರೆ, ಅವ್ರ ದುಡ್ಡು ನ್ಯಾಯಯುತವಾಗಿ ದುಡ್ಡು ಕೊಟ್ಬಿಟ್ರೆ they will be they can lead a very good life. ಪಾಪ ಅವ್ರು ನ್ಯಾ ಹಳ್ಳೀಲಿದ್ದಾರೆ ಅಂದ್ಬಿಟ್ಟು ಅವ್ರು ಮುಗ್ಧರು ಅಂದ್ಬಿಟ್ಟು ಅವ್ರಿಗೆ ನಾವು ಇನ್ಫಾರ್ಮೇಷನ್ ಸರಿಯಾಗಿ ಕೊಡದೆ we are cheating them ಅಲ್ವಾ. ನಮ್ಮ India is not America, India is not Europe, India is a country. ನಮ್ಮ ದೇಶ ಬಿಲ್ಡ್ ಆಗಿರೋ ಆಗಿರೋದೇ ಆರೂವರೆ ಲಕ್ಷ ಹಳ್ಳಿಗಳಿಂದ. ಆರೂವರೆ ಲಕ್ಷ ಹಳ್ಳಿ ಇದೆ. ನಾವು ಹಳ್ಳಿಗಳನ್ನ ಎನೇಬಲ್ ಮಾಡಬೇಕು, ಅದನ್ನು ಸದೃಢಗೊಳಿಸ್ಬೇಕು. ಸದೃಢಗೊಳಿಸ್ಬೇಕು ಅಂದರೆ ಬರೀ ರೋಡು ಟಾರ್ ಹಾಕೋದಲ್ಲ, ಅವ್ರನ್ನ ಸೆಲ್ಫ್ ಸಫಿಷಿಯೆಂಟಾಗಿ ಮಾಡಬೇಕು. ಅದು ನಾವೇನು ಮಾಡ್ತಾಯಿದ್ವಿ, ಅವ್ರಿಗೆ ಗೊತ್ತಿಲ್ಲ ಅಂದ್ಬಿಟ್ಟು ಅವ್ರಿಗೆ ಯಾಮಾರಿಸ್ತಾ ಇದ್ದೀವಿ.
ಸರ್, ಹಾಗಿದ್ರೆ ಈಗ ಕಬ್ಬಿನಿಂದ ಏನೇನು ಲಾಭ, ಆ ಲಾಭನ ಹೇಗೆ ರೈತರು ತಗೋಬೇಕು?
ರೈತರಿಗೆ ನೋಡಿ, ಇವತ್ತಿನ ಸಿಸ್ಟಮಲ್ಲಿ ಕಬ್ಬು ಕ್ಯಾಶ್ ಕ್ರಾಪ್ಸ್ ಅಂತ ಏನು ಹೇಳ್ತಾರೋ ಅದೆಲ್ಲ ಯಾವ ರೈತನಿಗೂ ಅದು ಕ್ಯಾಶ್ ಕೊಡಲ್ಲ. ಅದು ಕ್ಯಾಶ್ ಕೊಡೋದೇ ಗೌರ್ಮೆಂಟ್ಸ್ಗೆ, not for a farmer. So ನಾವು ಹೇಳ ಹೇಳೋದು ನಾನು ಹೇಳೋದಂದ್ರೆ ನಮ್ಮ ಪೂರ್ವಿಕರ ಕೃಷಿ ಮಾಡಬೇಕು. ನಮ್ಮ ಪೂರ್ವಿಕರ ಕೃಷಿ ಬ್ಯೂಟಿಫುಲ್ ಕಾನ್ಸೆಪ್ಟ್, ಸಸ್ಟೈನಬಲ್ ಫಾರ್ಮಿಂಗ್, ಅದು ಸುಸ್ಥಿರವಾದ ಇದು.
ಸುಸ್ಥಿರವಾಗಿರುತ್ತೆ,
ಅಂದರೆ ನೋಡಿ, ಹಿಂದೆ ಐವತ್ತು ವರ್ಷದಿಂದ ಫರ್ಟಿಲೈಸರ್ ಇರಲಿಲ್ಲ, ಪೆಸ್ಟಿಸೈಡ್ ಇರಲಿಲ್ಲ, ಎಲ್ಲ ಸುಸ್ಥಿರವಾಗಿ ಬಹು ಬೆಳೆ ಮಾಡ್ತಿದ್ರು. ಎಲ್ಲನೂ ಅವರೇ ತಯಾರಿಸ್ಕೊಳ್ತಿದ್ರು. ಕಬ್ಬು ಬೆಳೆ ಕಂ ಕಂಪ್ಲೀಟ್ ಸಾವಯವ ಬೈ ಡಿಫಾಲ್ಟ್ ಅದು.
ಕಂಪ್ಲೀಟ್ ಸಾವಯವ ಕೃಷಿ,
ಸಿ ಇಲ್ಲಿ ಕಾನ್ಸೆಪ್ಟು ಎಲ್ಲನೂ ಅವನೇ ತಯಾರಿಸ್ಕೊಳ್ಳೋನು ಅಲ್ವಾ. ಈಗ ಬೆಳಗ್ಗೆ ಎದ್ಬಿಟ್ಟು ಫಾರ್ ಎಕ್ಸಾಂಪಲ್ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಣ ರೊಟೀನ್, ಒಬ್ಬ ಫಾರ್ಮರ್ದು ರೊಟೀನು. ಬೆಳಗ್ಗೆ ಎದ್ದು ಎದ್ದರೆ ಏನು ಮಾಡ್ತಾರೆ, ಬಾಯ ಮುಖ ತೊಳ್ಕೊಂಡು ಹಲ್ಲು ಉಜ್ತಾರಲ್ವ. ಹಲ್ಲು ಉಜ್ಜಿ ಹೆಂಗೆ ಉಜ್ತಾಯಿದ್ರು ಹಿಂದಿನ ಕಾಲದಲ್ಲಿ?
ಬೇವಿನ ಕಡ್ಡಿ
ಬೇವಿನ ಕಡ್ಡಿ ಹಿಂಗೆ ಉಜ್ಜೋರು, ಇಲ್ಲ ಈ ಚಾರ್ಕೋಲು ಏನಂತಾರೆ ಇದ್ಲು ಅಲ್ಲಿ ಉಜ್ ಇಲ್ಲ ಉಜ್ಜೋರು, ಈ ಹಿಂಗೆ ಇದು ಮಾಡೋರು. So they were not spending any money. ಅದೆಲ್ಲ ಫ್ರೀಯಾಗೆ ರಾತ್ರಿ ಅಡುಗೆ ಆಗಿರೋ ಇಜ್ಲಲ್ಲೇ ಇದಾಗೋದು. ಬೇವಿನ ಕಡ್ಡಿ ಅವರು ಹಿಂದೆ ಮರ ಸಿಗೋದು.
ಮನೆಯಲ್ಲಿ. ಹಾಂ,
ಮತ್ತು ಅಡುಗೆ ಮಾಡೋರು, ಪಾತ್ರೆ ಬೆಳಗೋರು, ಪಾತ್ರೆ ಬೆಳಗ್ತಾರೆ. ಪಾತ್ರೆ ಹೆಂಗೆ ಬೆಳಗ್ತಾಯಿದ್ರು ಹಿಂದಿನ ಕಾಲದಲ್ಲಿ?
ಹ್ಞೂ ಬೂದಿ ತಗೊಂಡು
ಸೊ ಯಾರು ಹಿಂದಿನ ದಿನ ಯಾರು ಬಂದಿರೋ ನಿಂಬೆ ರಸ ಜ್ಯೂಸ್ ಮಾಡಿಕೊಟ್ಟಿದ್ರೆ ಆ ನಿಂಬೆ ಇದ್ರಲ್ಲಿ ಮಾಡೋರು, ಇಲ್ಲ ಹುಣಸೆ ಸಾರಿಗೆ ಹುಣ್ಸೆಹಣ್ಣು ಹಾಕೋರು, ಟೊಮೊಟೊ ಹಾಕ್ತಾರಲ್ಲ ಹಿಂದಿನ ಕಾಲದಲ್ಲಿ, ಹುಣ್ಸೆಹಣ್ಣು ಇದು ಇದ್ರಲ್ಲ ಬೂದಿಲೂ ಮಾಡೋರು ಅಲ್ವಾ?
ಹ್ಞೂ ಹ್ಞೂ ಇವನ್ ಒಲೆ ಬೂದಿನೂ ತಗೊಂಡು ಇದು ಮಾಡ್ತಾರೆ.
ಎಲ್ಲ ಫ್ರೀ ಆಗಿತ್ತು, ಎಲ್ಲ ಫ್ರೀ ಆಗಿತ್ತು.
ಹಾಂ, ಕರೆಕ್ಟ್ ಕರೆಕ್ಟ್.
ನಾನು ಸುಮ್ಮನೆ ಎರಡು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಏನು ಮಾಡಿದ್ವಿ ನಾವು ಸಿಟಿಯವರು, ಹಳ್ಳಿಯಲ್ಲಿ ನಾವು ಹೋದ್ವಿ, ನೀನು ಯೂಸ್ ಮಾಡ್ತಾ ಇದೆಯಲ್ಲ ಇಜ್ಲು, ಇದು it's not clean, ಬ್ಯಾಕ್ಟೀರಿಯಾ ಇರುತ್ತೆ, ಅನ್ಹೈಜೀನು ಅಂತೆಲ್ಲ ಇದು ಮಾಡಿಬಿಟ್ಟು ಅವನಿಗೆ ಪೇಸ್ಟ್ ಕೊಟ್ವಿ, ಪೇಸ್ಟ್ಗೆ ಬ್ರಷ್ ಕೊಟ್ವಿ, ಆಯಿತಾ?
ಹ್ಞೂ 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 ಹ್ಞೂ
ಈಗೇನಾಯಿತು, ಅವನ ಅವನು ಮಾಡ್ತಿದ್ದವನಿಗೆ ಈಗ ಪ್ರತಿ ತಿಂಗಳು ಕಾಸು ಒಣ ಒಣಚ್ ಇದು ಮಾಡಬೇಕು, ಹೊಂಚಬೇಕು.
ಬ್ರಷ್ಗೆ ಲಾಭ, ಪೇಸ್ಟಿಗೆ ಲಾಭ.
ಯಾಕೆ ಬ್ರಷ್ಗೆ ಬೇಕು, ಪೇಸ್ಟ್ ಬೇಕು, ಆಯಿತಾ?
ಹೌದು.
ಸಿಂಪಲ್ ಸಿಂಪಲಾಗಿ ಕೇಳುತ್ತಿದ್ದು, but it has made a big big impact.
ಹ್ಞೂ Correct.
Next ಬನ್ನಿ, ತಾಯಿಗೆ ಪಾತ್ರೆ ಬೆಳಕಕ್ಕೆ ಬೆಳಗ್ತಾ ಇದ್ರಲ್ಲ, ಅವ್ರಿಗೆ ಇದು ಮಾಡಬೇಡ, ಹೈಜಿ ಅನ್ಹೈಜಿ ಹೈಜಿನಿಕ್ ಅಲ್ಲ, ಅನ್ಹೈಜೀನ್ ಅಂದ್ಬಿಟ್ಟು ಇದು ಕೊಟ್ವಿ, ಏನೋ ಸೋಪು ಸೋಪ್ ಕೊಟ್ವಿ, ಸೋಪ್ ಬಾರ್ಸ್ ಕೊಟ್ವಿ ಪಾತ್ರೆಗೆ, ಆಯಿತಾ?
ಹ್ಞೂ ಸೋಪು ಬಾರ್. ಹ್ಞೂ
ಸೊ ಇವತ್ತೇನು ಹೇಳ್ತಾರೆ, ಇದೇ ಟೂತ್ ಪೇಸ್ಟ್ ಅವರು ನೀಮ್ ಟೂತ್ ಪೇಸ್ಟ್ ಅಂತ ಹೇಳ್ತಾರೆ,
ಹ್ಞೂ
ಆಕ್ಟಿವೇಟೆಡ್ ಚಾರ್ಕೋಲ್ ಟೂತ್ ಪೇಸ್ಟ್ ಅಂತ ಹೇಳ್ತಾರೆ. ಅದೇ ಸೋಪ್ ಬಾರ್ಸಲ್ಲಿ ಹಾಂ ದಸ್ ನಿಂಬು ಶಕ್ತಿ ಅಂತ ಹೇಳ್ತಾರೆ, ಹತ್ತು ನಿಂಬೆಹಣ್ಣು ಪವರ್ ಇದೆ.
ಹ್ಞೂ
ನಾವು ಅದನ್ನು ಮಾಡ್ತಿದ್ವಾ ಮಾಡ್ತಿದ್ವಾ ಫ್ರೀಯಾಗಿ ಮಾಡ್ತಿದ್ವಾ?
ಕರೆಕ್ಟ್ ಕರೆಕ್ಟ್. ಹೌದು.
ನಮ್ಮನೆ ಹಿತ್ತಲಲ್ಲೇ ಎಲ್ಲ ಬರ್ತಿತ್ತಾ?
ಹ್ಞೂ
ಈಗ ಅವರು ಸೋಪ್ ಬಾರು ತೊಗೋಬೇಕು, ಟೂತ್ ಪೇಸ್ಟು ತೊಗೋಬೇಕು, ಟೂತ್ ಇದು ಬ್ರಷು ತೊಗೋಬೇಕು.
ಹ್ಞೂ ಹ್ಞೂ
ಸಿಂಪಲ್ ಎರಡು ಆ್ಯಕ್ಟಿವಿಟಿಯಿಂದ ಹೇಳಿದೆ. ಸೊ the entire village ಬೆಳಗ್ಗೆಯಿಂದ ರಾತ್ರಿವರೆಗೂ ಏನು ಆ್ಯಕ್ಟಿವಿಟಿ ಮಾಡ್ತಿದ್ರೋ ಎಲ್ಲನೂ ಅವರೇ ಉತ್ಪಾದಿಸ್ಕೊಳ್ತಿದ್ರು, ಆಯಿತಾ?
ಹ್ಞೂ
ಈಗ ಹಾಲು ಬೇಕಾ, ಮನೇಲಿ ಹಸು ಇತ್ತು, ಆ ಕರುಗೆ ಎಷ್ಟು ಬೇಕೋ ಇದು ಮಾಡಿ ಅವರೇ ಇದು ಮಾಡ್ಕೊಳ್ಳೋರು.
ಹ್ಞೂ
ಕೋ ಭಾನುವಾರ ಆಯಿತಾ, ನಾನ್ ವೆಜ್ ಬೇಕಾ, ಕೋಳಿ ಇತ್ತು ಮನೇಲಿ, ನಾಟಿ ಕೋಳಿ ಇತ್ತು, ದೊಡ್ಡ ದೊಡ್ಡ ಹಬ್ಬದಲ್ಲಿ ಕುರಿ ಮೇಕೆಗಳು ಇರೋದು, ಮೊಟ್ಟೆ ಇರೋದು, ಇನ್ನೇನು ಭತ್ತ ರಾಗಿ ಎಲ್ಲ ಹೊಲದಲ್ಲಿ ಬೆಳೆಯೋರು, ಭತ್ತ ರಾಗಿ ಎಲ್ಲ ಹೊಲದಲ್ಲಿ ಬೆಳೆಯೋರು, ತರಕಾರಿ ಎಲ್ಲ ಹಿತ್ಲಲ್ಲಿ ಬೆಳ್ಕೊಳ್ಳೋರು.
ಹ್ಞೂ ಹ್ಞೂ
ಮನೆಗೆ ಏನು ಬೇಕು ಅಂತ ಖರ್ಚೇ ಇರಲಿಲ್ಲ ರೈತನಿಗೆ.
ಹ್ಞೂ
ಸರ್, ನಾನು ಯಾವಾಗಲೂ ಹೇಳ್ತೀನಿ, ಅದಕ್ಕೆ ಹಿಂದಿನ ಕಾಲದ ರೈತರ ಮನೆಯಲ್ಲಿ ಅವರ ಮ ಬ ತಿಜೋರಿಗಳಿರೋದು, ತಿಜೋರಿ ಇತ್ತು ಅವ್ರ ಮನೆ. ರೈತರು ಮನೆ ಮನೆಯವ್ರಿಗೆ ಕಾಸಿನ ಸರ ಮಾಡೋರು, ವಂಕಿ ಇರೋದು, ಡಾಬು ಡಾಬು ಅಟ್ಲೀಸ್ಟ್ ಚಿನ್ನದಿಲ್ಲ ಅಂದರೆ ಬೆಳ್ಳಿ ದಾರ ಮಾಡಿಸೋರು, ಬೈತಲೆ ಬೊಟ್ಟು ಎಲ್ಲ ಸೆಟ್ಟು ಚಿನ್ನದ ಮಾಡಿಸೋರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ರೈತರಿಗೆ ಆ ಕೆಪಾಸಿಟಿ ಇತ್ತು, because ಅವ್ರಿಗೆ ಖರ್ಚಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೇ ಹೆಚ್ಚುವರಿ ಬಂದಿದ್ದು ಊರಲ್ಲೇ ಮಾರಾಟ ಮಾಡೋರು.
ಹ್ಞೂ.
ಅವರು ಅನ್ವಾಂಟೆಡ್ ಥಿಂಗ್ಸ್ ಬೆಳೀತಾ ಇರಲಿಲ್ಲ. ನೋಡಿ, ಏನು ಊರಿಗೆ ಬೇಕೋ, ಏನು ಸೀಸನಲ್ಗೆ ಬೇಕೋ ಅದನ್ನು ಮಾಡ್ಕೊಂಡವರು, ದುಡ್ಡು ಬರೋದು.